ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ Chethan D V G certified master numerologist. ನೀವು ದಿನಾಂಕ ಎಂಟು ಹದಿನೇಳು ಇಪ್ಪತ್ತಾರರಂದು ಜನಿಸಿದ್ರೆ ನೀವು ಹೆಚ್ಚು ಪ್ರಾಯೋಗಿಕವಾಗಿ, ತಾರ್ಕಿಕವಾಗಿ ವಾದ ಮಾಡುವವರು ಸಹ ಆಗಿರ್ತೀರಿ. ಹಣಕಾಸು ನಿರ್ವಹಣೆಯಲ್ಲಿ ಉತ್ತಮರು ಹಾಗೂ ಕಷ್ಟಪಟ್ಟು ಕೆಲಸ ಮಾಡುವವರು ಸಹ ಆಗಿರ್ತೀರಿ. ಇಂಥವರಿಗೆ ಸುಳ್ಳು ಮೋಸ ಅಂದ್ರೆ ಆಗಿ ಬರಲ್ಲ. ನ್ಯಾಯದಿಂದ ಇರುವವರು, ನ್ಯಾಯವನ್ನು ಸಹ ಕೊಡಿಸುವವರಾಗಿರ್ತಾರೆ. ಇಂತಹ ವ್ಯಕ್ತಿಗಳು ಕರ್ಮಗಳಿಗನುಸಾರವಾಗಿ ಫಲವನ್ನು ಪಡಿತಾರೆ. ಇಂತಹ ವ್ಯಕ್ತಿಗಳು ನಿಜವಾಗಲೂ ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ದಲ್ಲಿ ಖಂಡಿತವಾಗಿಯೂ ಸಕ್ಸಸ್ ಅನ್ನ ಕಾಣ್ತಾರೆ. ಇಲ್ಲವಾದಲ್ಲಿ ಸಕ್ಸಸ್ ಪಡೆಯೋಕೆ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ಇವರಿಗೆ ಸಖತ್ ಕೋಪ ಇರುತ್ತೆ. ಇಂಥವರ ಮಾತುಗಳು ತುಂಬಾನೇ ಜೋರಿರುತ್ತೆ, ಒರಟಿರುತ್ತೆ. ಸಾಮಾನ್ಯವಾಗಿ ಇಂತಹ ಭಾವನೆಗಳು ನಿಮ್ಮಲ್ಲಿ ಹೊಂದಾಣಿಕೆ ಆಗಿದ್ದಲ್ಲಿ ಹೌದು ಎಂದು ಪ್ರತ್ಯುತ್ತರಿಸಿ. ಹಾಗೆಯೇ ನಿಮ್ಮ ಜನ್ಮ ದಿನಾಂಕದ ರಹಸ್ಯವನ್ನು ತಿಳಿಯಲು ನನ್ನ ಮೊಬೈಲ್ ಸಂಖ್ಯೆ nine seven three nine three two seven five five ಒನ್ಗೆ ನಿಮ್ಮ ಜನ್ಮ ದಿನಾಂಕದೊಂದಿಗೆ ಸಂದೇಶವನ್ನು ಕಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಂಬಲಿಸಿ. ಧನ್ಯವಾದಗಳು.
ಗುರುರ್ದೇವೋ ಮಹೇಶ್ವರ.